ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಎಲ್ರಿಗೂ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತೂ ರಾಯರಿಂದ ತುಂಬ ಜನಕ್ಕೆ ಒಳ್ಳೇದಾಗತೈತಿ. ಅದಕ್ಕೋಸ್ಕರ ತುಂಬ ಖುಷಿಯಾಗಿ ಇವತ್ತಿನ ಪೂಜೆ ಮಾಡೀನಿ. ಇವತ್ತಿನ ಪೂಜೆ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿರಿ. ತುಂಬ ಜನ ಹೇಳತ್ತಿದ್ರಿ ಪೂಜೆ ಮಾಡೇ ಇಲ್ಲಲ್ಲ ಅಕ್ಕ ನೀವು ಇವಾಗ ಅಂಥೇಳಿ. ಸೊ ರೀಸೆಂಟಾಗಿ ಸ್ವಲ್ಪ ರಾಯರ ವಿಡಿಯೋನ ನಾನು ಸ್ಕಿಪ್ ಮಾಡಿದ್ನಿ. ಅದು ಹಿಂದೆ ವಿಡಿಯೋದಲ್ಲಿ ಹೇಳೀನಿ, ಅರ್ಥ ನಿಮಗೆ ತಿಳಿದಿರ್ತೈತೆ ಅಂದ್ಕೊಂಡಿರ್ತೀನಿ ನೋಡಿದ್ರೆ. ಸೊ ಮತ್ತೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪೂಜೆನೂ ನಾನು ಯಾವತ್ತೂ ಮರ್ತಿಲ್ಲ, ಮಾಡ್ತಾನೇ ಇದ್ದೀನಿ ಆಯಿತಾ. ತುಂಬ ಜನಕ್ಕೆ ಒಳ್ಳೇದಾಗ್ಲತ್ತೈತಿ. ಎಲ್ಲರೂ ಈ ಹಿಂದೆ ಒಂದು ಮೂರು ನಾಲ್ಕು ತಿಂಗಳ ಹಿಂದೆ ಏನೇನು ಕೇಳಿದ್ರಲ್ಲ ರಾಯರ ವ್ರತ ಮಾಡೋಕೆ ಹೆಂಗೆ ಮಾಡಬೇಕು ಏನು ಅಂಥೇಳಿ, ಒಬ್ಬರು ಶ್ರುತಿ ಅಮ್ಮ ಅದಾರೆ, ಅವರು ಎಲ್ರಿಗೂ ಗೈಡ್ ಮಾಡ್ತಾರೆ, ಈ ರೀತಿ ಮಾಡಿ ಈ ರೀತಿ ಮಾಡಿ ಅಂಥೇಳಿ. ಅವರು ಹೇಳಿಕೊಟ್ಟ ಮ್ಯಾಗ ಎಷ್ಟೋ ಜನ ಮಕ್ಳು ಇರಲ್ದವ್ರು ಎಷ್ಟೋ ಜನ ಅವರಿಗೆ ಕಮೆಂಟ್ ಮಾಡಿ ಕೇಳಿದಾಗ ಅವರು ಮುಡುಪು ಕಟ್ಟಿ ವ್ರತನ ಮಾಡೋದು ಹೇಳಿದಾರೆ. ಆಮೇಲೆ ಉಪವಾಸ ಇದ್ದು ವ್ರತನ ಮಾಡೋದು, ಈ ರೀತಿ ಹಲವಾರು ವ್ರತಗಳನ್ನ ಅವ್ರಿಗೆ ಹೇಳ್ಯಾರ, ಹಿಂಗೆ ಮಾಡಿರಿ ಹಿಂಗೆ ಮಾಡಿರಿ ರಾಯರಿಗೆ ಅಂಥೇಳಿ. ಹಾಗೆ ಮಾಡೋಣ ಎಷ್ಟೋ ಜನ ಪ್ರೆಗ್ನೆಂಟ್ ಆಗ್ಯಾರ. ಎಲ್ಲರೂ ಅವರಿಗೆ ದಿನಾಲೂ ಏನಪ್ಪ ಅಂದರೆ ಮೆಸೇಜ್ ಮೂಲಕ ತಿಳಿಸ್ತಿರ್ತಾರೆ. ಅವ್ರ ಅಮ್ಮ ಹಾಕಿರ್ತಾರೆ ಸ್ಟೋರಿನ ನೋಡಿದೆ, ತುಂಬ ಖುಷಿ ಆಗತ್ತೆ ಈ ಥರ ಕೇಳೋಕ್ಕೆ. ನಾನು ತುಂಬ ಜನಕ್ಕೆ ಹೇಳಿದೆ ರಾಯರ ವ್ರತ ಮಾಡಲು. ನೀವು ಎಷ್ಟೋ ವಿಡಿಯೋ ನೋಡ್ತಿದ್ದೀರ ಇವಾಗ ರೀಸೆಂಟಾಗಿ ರಾಯರು ಎಷ್ಟೆಲ್ಲ ಒಳ್ಳೇದು ಮಾಡ್ತಿದ್ದಾರೆ ಅಂದರೆ ನಿಜವಾಗ್ಲೂ ನಂಬೋಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ವ್ರತಗಳನ್ನು ಮಾಡಿದರೆ ಅಷ್ಟೆಲ್ಲ ಫಲಗಳನ್ನ ಕೊಡ್ತಿದ್ದಾರೆ. ನಿಜವಾಗ್ಲೂ ತುಂಬ ಖುಷಿಯಾಗತ್ತೆ ಈ ಥರ ಕೇಳೋಕ್ಕೆ. ಎಷ್ಟು ನಮ್ಮ ಜನ ಎಲ್ಲ ಭಕ್ತಿ ಕಡೆ ಗಮನ ಕೊಡ್ಲಾತೈತೆ ನೋಡ್ಲಕ್ಕ. ಅದನ್ನು ಎಷ್ಟೋ ಜನ ಎಲ್ಲ ಏನೇನೋ ಅರ್ಥ ಕೊಡ್ಲಾತ್ತಾರ, ಅದಕ್ಕೆ ಅದಕ್ಕೆಲ್ಲ ರಾಯರು ಉತ್ತರ ಕೊಡ್ತಾರೆ. ಸೊ ಏನಾಯ್ತಪ್ಪ ಅಂದರೆ ಎಷ್ಟೋ ಜನಕ್ಕೆ ಮಕ್ಳು ಇರಲ್ದವರೆಲ್ಲ ಅಮ್ಮನಿಗೆ ಮೆಸೇಜ್ ಮಾಡಿದರು. ಮೆಸೇಜ್ ಮಾಡೋಣ ಅವರೆಲ್ರಿಗೂ ರಿಪ್ಲೈ ಮಾಡ್ತಾರೆ. ಅಮ್ಮನದು ದೊಡ್ಡ ಮನಸ್ಸು ರಾಯರ ಸೇವೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನನಗೂ ಕೂಡ ಅವರು ಶೇರ್ ಮಾಡ್ಕೊಂಡಾಗ, ನನ್ನ ನೋವನ್ನೆಲ್ಲ ಹೇಳ್ಕೊಂಡಾಗ ಆ್ಯಕ್ಚುಲಿ ಅವರು ಫೋಟೋ ಕಳಿಸ್ನಂದರು. ನಾನು ಫೋಟೋ ತರಿಸ್ಕೊಂಡು ನಾನು ಪೂಜೆ ಮಾಡ್ತಾಯಿದ್ದೆ. ಹಿಂಗೆ ಮಾಡಿದ ಕೂಡಲೇ ಇವಾಗ ನಾನು ಒಂದು ಸಾರಿ ಕಾಲ್ ಮಾಡಿದಾಗ ನಗ್ನಗ್ತಾ ಮಾತಾಡಿದಾಗ ಅವರೇ ಹೇಳಿದರು, ಮುಂಚೆನೂ ಅವರೇ ಹೇಳಿದರು ನನಗೆ, ನೀನು ತುಂಬ ಖುಷಿಯಾಗಿ ಒಂದು ಸಾರಿ ಕಾಲ್ ಮಾಡ್ತೀಯ ನನಗೆ ಮತ್ತೆ ಅಂತ. ಸೊ ನಾನು ಮ ಆಮೇಲೆ ಕಾಲ್ ಮಾಡಿದಾಗ ಹೇಳಿದರು, ಅವಾಗೆಲ್ಲ ಅಳ್ತಾ ಕಾಲ್ ಮಾಡ್ತಿದ್ದೆ, ಇವಾಗ ಎಷ್ಟು ಚೆನ್ನಾಗಿದೆಯಾ, ಎಷ್ಟು ರಾಯರ ಪವಾಡ ಮಾಡಿದ್ರಲ್ಲ ನಿನ್ನ ಲೈಫಲ್ಲೂ ಕೂಡ ಅಂತ ಹೇಳಿದರು. ನಿಜವಾಗ್ಲೂ ಆ ಥರ ಕೇಳೋಕ್ಕೆ ಹೇಳೋಕ್ಕೆ ತುಂಬ ಖುಷಿಯಾಗುತ್ತೆ. ಹಾಗೆ ಅಮ್ಮನಿಗೆ ಎಷ್ಟೊಂದು ಜನ ಕಳಿಸ್ತಿದ್ದಾರೆ ಸ್ಕ್ರೀನ್ಶಾಟ್ ಹೊಡೆದು. ಎಲ್ಲರೂ ಅಮ್ಮ ಅಂದರೆ ಶ್ರೀ ಸ್ಕ್ರೀನ್ಶಾಟ್ನ ಅವ್ರ ಸ್ಟೋರಿಗೆ ಶೇರ್ ಮಾಡ್ತಾರೆ. ಅಮ್ಮ ಅವ್ರಿಗೆ ಮೆಸೇಜ್ ಮಾಡಿರ್ತಾರಲ್ಲ ಅವ್ರದ್ದು. ಎಷ್ಟೊಂದು ಜನ ಪ್ರೆಗ್ನೆಂಟ್ ಆಗಿದ್ದಾರೆ ಅಂದರೆ ರಾಯರ ವ್ರತ ಮಾಡಿ ಎಲ್ಲರೂ ಮಕ್ಕಳ ಫಲನ ಪಡ್ಕೋತಿದ್ದಾರೆ. ಇದು ಅಂತೂ ನಿಜವಾಗ್ಲೂ ಅಂದರೆ ಮಕ್ಕಳು ಅನ್ನೋದು ತುಂಬ ದೊಡ್ಡದು. ಎಷ್ಟೋ ಜನಕ್ಕೆ ಆ ಭಾಗ್ಯ ಸ್ವಲ್ಪ ಏನೋ ಅಡೆತಡೆಯಿಂದ ದೂರ ಆಗಿರುತ್ತೆ. ಆ ಜನಗಳ ಮಾತೆಲ್ಲ ಕೇಳೋಕೆ ನಿಜವಾಗ್ಲೂ ಅಸಾಧ್ಯ ಅದು. ಆ ಥರ ಇದ್ದವ್ರಿಗೆ ನಿಜವಾಗ್ಲೂ ಅರ್ಥ ಆಗಿರ್ತಾವ್ರು ಎಷ್ಟು ಒಳೊಳಗೆ ಎಷ್ಟು ನೋವು ಅನುಭವಿಸ್ತಿರ್ತಾರೆ. ಅಂಥವ್ರಿಗೆಲ್ಲ ವ್ರತ ಮಾಡೋಕೆ ಹೇಳಿ ಆ ಅಮ್ಮ ಇವಾಗ ಎಲ್ಲರೂ ನಾನು ಅಮ್ಮ ಪ್ರೆಗ್ನೆಂಟು ಪ್ರೆಗ್ನೆಂಟು ಅಂಥೇಳಿ ಎಷ್ಟೋ ಜನ ಅವರಿಗೆ.
ಏನಂದರೆ ಮೆಸೇಜ್ ಮಾಡ್ತಾರೆ. ನಿಜವಾಗ್ಲೂ ಅದನ್ನೆಲ್ಲ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ನಾನು ಮುಕ್ ಮೇನ್ ಬೆಳಗ್ಗೆ ನೆಟ್ ಆನ್ ಮಾಡಿದರೆ ಸಾಕು, ಅಮ್ಮನಿಗೆ ಹಾಕಿರೋ ಸ್ಟೋರಿನೇ ನೋಡ್ತೀನಿ ನಾನು. ಯಾಕಂದರೆ ಅಲ್ಲಿ ಎಲ್ಲರೂ ಅವರಿಗೆ ಒಳ್ಳೇದಾಗಿರೋ ಬಗ್ಗೆ ಹೇಳ್ಕೊಂಡಿರ್ತಾರಲ್ಲ, ಅದು ಕೇ ನೋಡೋಕ್ಕೆ ತುಂಬ ಖುಷಿಯಾಗತ್ತೆ. ಅದಕ್ಕೆ ನಂದು ಇವತ್ತಿನ ಸ್ಪೆಷಲ್ ಪೂಜೆ. ನಮ್ಮ ಮನೆಯಲ್ಲಿ ಒಂದಿಷ್ಟು ಮೊನ್ನೆ ನನಗೆ ಸೂಚನೆ ಕೊಟ್ಟಿದ್ದರು ರಾಯರು ಅಂತೇಳಿ ಒಂದು ವಿಡಿಯೋದಾಗ ಹೇಳಿದ್ದೆ ಅಲ್ವಾ, ಏನು ಭೂತ ಕಾಟ ಇರೋ ಥರ ಅದನ್ನು ಅವರು ಸಂಹಾರ ಮಾಡಿರೋ ಥರ ನನಗೆ ಕನಸು ಬಿದ್ದಿತ್ತು ಅಂಥೇಳಿ ಹಿಂದೆ ಒಂದು ಶೇರ್ ಮಾಡ್ಕೊಂಡಿದ್ದೆ. ಸೊ ಅದು ನಿಜ ಆಯಿತು. ಆ್ಯಕ್ಚುಲಿ ಆ ಥರ ಕಾಟ ನಮ್ಮ ಮನೆಯಲ್ಲಿ ಸ್ಟಾರ್ಟ್ ಆಗಿತ್ತು. ಆ್ಯಕ್ಚುಲಿ ಅದು ಆಲ್ರೆಡಿ ಮುಕ್ತಾಯ ಕೂಡ ಆಗಿದೆ ರಾಯರಿಂದಲೇ. ಸೊ ಇವತ್ತಿನ ಪೂಜೆ ನಂದು ಅದಕ್ಕೋಸ್ಕರನೇ ತುಂಬ ಚೆನ್ನಾಗಿ ಮಾಡ್ಬೇಕು ಅನ್ಕೊಂಡು ನನ್ನ ಕೈಯಲ್ಲಿ ಸಾಧ್ಯ ಆದಷ್ಟು ಚೆನ್ನಾಗಿ ಮಾಡಿದ್ದೀನಿ. ಸೊ ವಿಡಿಯೋ ನೋಡಿದ್ರೆ ತುಂಬ ಖುಷಿಯಾಗತ್ತೆ. ಹೀಗೆ ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ರಾಯರು ತಗೊಂಡು ಯಾರ್ಯಾರು ಮಾಡ್ತೀರಿ ಎಲ್ರಿಗೂ ರಾಯರು ಒಳ್ಳೇದು ಮಾಡ್ತಾರೆ, ಕಾಯಿರಿ. ಎಷ್ಟೋ ಜನ ಮೆಸೇಜ್ ಮಾಡ್ತಾರೆ, ನಾವು ಎಷ್ಟೋ ಮಾಡಿದ್ದೀವಿ ಏನೂ ಆಗ್ತಿಲ್ಲ ರಾಯರಿಂದ ಒಳ್ಳೇದು ಅಂತೇಳಿ. ರಾಯರು ಸ್ವಲ್ಪ ಕಾಯಿಸ್ತಿದ್ದಾರೆ ಅಂದರೆ ನಿಮ್ಮ ಕರ್ಮದ ಪರೀಕ್ಷೆನೂ ಆಗ್ತಿರತ್ತೆ, ಹಾಗೆ ನಿಮ್ಮ ತಾಳ್ಮೆಯ ಪರೀಕ್ಷೆ ಕೂಡ ಆಗ್ತಿರತ್ತೆ. ಎಷ್ಟು ನೀವು ತಾಳ್ಕೊಂಡು ರಾಯರ ಒಂದು ಕೃಪೆಗೋಸ್ಕರ ಕಾಯ್ತೀರಿ ನೋಡು, ಅಷ್ಟು ಬೇಗ ಒಳ್ಳೇದಾಗತ್ತೆ ಅಂತ ನಾನು ಹೇಳ್ತೀನಿ. ಖಂಡಿತ ನನಗೂ ಕೂಡ ಹಾಗೆ ಆಗಿದೆ. ನಾನು ಇವಾಗಲೂ ಕಾಯ್ತಾನೇ ಇದ್ದೀನಿ. ಇನ್ನೂ ಎಲ್ಲ ಕೆಲವೊಂದಿಷ್ಟು ಸಮಸ್ಯೆಗಳಿದಾವೆ, ಅವನ್ನೆಲ್ಲ ರಾಯರು ಬಗೆಹರಿಸ್ತಾರೆ ಅನ್ನೋ ನಂಬಿಕೆ ನನಗೆ ಐತಿ. ಸೊ ನೀವು ಬಲವಾಗಿ ನಂಬ್ರಿ, ಖಂಡಿತ ಒಳ್ಳೇದಾಗ್ತತಿ. ಹಾಗೆ ರಾಯರಿದ್ದಾರೆ ಖಂಡಿತ. ಎಲ್ಲರೂ ಕಮೆಂಟ್ ಮಾಡಿ ಶ್ರೀ ರಾಘವೇಂದ್ರ ನಮಃ ಅಂತೇಳಿ. Thank you so much all. ಯಾರ್ಯಾರು ವಿಡಿಯೋ ನೋಡ್ರಿ ಎಲ್ರಿಗೂ.